ಸ್ನೇಹಿತರೆ, ಹೊಸ ವರ್ಷ ಜನವರಿಯಿಂದ ಬ್ಯಾಂಕ್ ಅಕೌಂಟ್ ಇರುವವರಿಗೆ ಹೊಸ ನಿಯಮಗಳನ್ನ ಜಾರಿ ಮಾಡಲಾಗುತ್ತೆ. ಒಟ್ಟು 10 ನಿಯಮಗಳು ಹೊಸ ವರ್ಷದಿಂದ ಜಾರಿಯಾಗಲಿದೆ. ನಿಮ್ಮ ಬಳಿ ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ಅದು ಪ್ರೈವೇಟ್ ಬ್ಯಾಂಕ್ ಆಗಿರಲಿ ಅಥವಾ ಗೌರ್ಮೆಂಟ್ ಬ್ಯಾಂಕ್ ಆಗಿರಲಿ, ಯಾವುದೇ ಅಕೌಂಟ್ ಆಗಿದ್ರೂ ಕೂಡ ಈ ರೂಲ್ಸ್ ನಿಮಗೆ ಅನ್ವಯವಾಗುತ್ತೆ. ಬ್ಯಾಂಕ್ ಲೋನ್ ಮಾಡಿದವರು ಕೂಡ ಒಂದು ಸ್ಪೆಷಲ್ ಆದ ನ್ಯೂಸ್ ಇದೆ, ಅದನ್ನ ಮಿಸ್ ಮಾಡದೆ ನೋಡಿ. ಇನ್ನು ಮನೆ ಜಾಗದ ಮೇಲೆ ಮತ್ತು RTC ಮೇಲೆ ಲೋನ್ ಮಾಡಿದವರು ಕೂಡ ಒಂದು ಗುಡ್ ನ್ಯೂಸ್ ಇದೆ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ವಿಡಿಯೋವನ್ನ ಪೂರ್ತಿ ನೋಡಿ. ಜೊತೆಗೆ ಬ್ಯಾಂಕ್ನವರು ಈ ತಪ್ಪು ಮಾಡಿದ್ರೆ ಪ್ರತಿದಿನ ನಿಮಗೆ 5000 ರೂಪಾಯಿಯನ್ನ ನೀಡಬೇಕಾಗುತ್ತೆ. ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. ಇನ್ನು ಫೋನ್ ಪೇ, ಗೂಗಲ್ ಪೇ ಅನ್ನ ಉಪಯೋಗಿಸುವವರು ಕೂಡ ಆದಷ್ಟು ಬೇಗ ಈ ಕೆಲಸ ಮಾಡಬೇಕು, ಇಲ್ಲದಿದ್ರೆ ಆನ್ಲೈನ್ ಪೇಮೆಂಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ನೋಡೋಣ. ಇದರ ಜೊತೆಗೆ RBI ಕೂಡ ಒಂದು ಹೊಸ ರೂಲ್ಸ್ ಮಾಡಿದೆ. ಇದರಿಂದ ಕೋಟ್ಯಾಂತರ ಜನರಿಗೆ ಹೆಲ್ಪ್ ಆಗುತ್ತೆ. ಲೋನ್ ಸಂಬಂಧಿಸಿದ ವಿಚಾರದ ಬಗ್ಗೆ ಕೂಡ RBI ಹೊಸ ರೂಲ್ಸ್ ಮಾಡಿದೆ. ಈ ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಲೇಬೇಕು. ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ನೋಡೋಣ. ಇದರ ಜೊತೆಗೆ ಬ್ಯಾಂಕ್ ಲಾಕರ್, UPI ID ಮತ್ತು ಹೋಮ್ ಲೋನ್ ಒಟ್ಟು 10 ಕೆಲಸಗಳನ್ನ ನೀವು ಮಾಡಲೇಬೇಕು. ಯಾಕಂದ್ರೆ 2024ರಿಂದ ಈ ಎಲ್ಲಾ ನಿಯಮಗಳು ಜಾರಿಯಾಗಲಿದೆ. ಸೊ ಈ ಮಾಹಿತಿ ಗೊತ್ತಿಲ್ಲ ಅಂದ್ರೆ ಮುಂದೆ ನಿಮಗೆ ತುಂಬಾ ತೊಂದರೆ ಆಗಲಿದೆ. ಹಾಗಾಗಿ ಈ ರೂಲ್ಸ್ಗಳು ಕರೆಕ್ಟ್ ಆಗಿ ತಿಳಿದುಕೊಂಡು ನೀವು ಯಾವ್ಯಾವ ಕೆಲಸ ಮಾಡಬೇಕು, ನಿಮಗೆ ಯಾವ್ಯಾವ ರೂಲ್ಸ್ ಅನ್ವಯವಾಗುತ್ತೆ ಅಂತ ನೋಡಿಕೊಳ್ಬೇಕು. ಇದರ ಜೊತೆಗೆ SBI bank account ಇರುವವರು ಪ್ರತಿ ತಿಂಗಳು 5000 ರೂಪಾಯಿ ಬ್ಯಾಂಕ್ ಅಕೌಂಟ್ಗೆ ಜಮಾ ಮಾಡಿದ್ರೆ ಸಾಕು, ನಿಮಗೆ 3,54,957 ರೂಪಾಯಿ ಸಿಗುತ್ತೆ. ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿಯನ್ನ ನೋಡೋಣ. SBI account ಇರುವವರು ಈ ವಿಡಿಯೋವನ್ನ ಪೂರ್ತಿ ನೋಡಿ. ಬಜಾಜ್ ಫೈನಾನ್ಸ್ ನಲ್ಲಿ ಕೂಡ ಲೋನ್ ಬಗ್ಗೆ ಒಂದು ಹೊಸ ಮಾಹಿತಿ, ಹೊಸ ರೂಲ್ಸ್ ಅನ್ನ ಮಾಡಿದ್ದಾರೆ, ಅದ್ರ ಬಗ್ಗೆ ಕೂಡ ನೋಡೋಣ. ಪರ್ಸನಲ್ ಲೋನ್ ಮತ್ತು ಕ್ರೆಡಿಟ್ ಕಾರ್ಡ್ ಲೋನ್ ಬಗ್ಗೆ ಕೂಡ ಒಂದು ಹೊಸ ನಿಯಮವನ್ನ RBI ಮಾಡಿದೆ. ಇದ್ರ ಬಗ್ಗೆ ಕೂಡ ಸಂಪೂರ್ಣ ಮಾಹಿತಿ ನೋಡೋಣ. ಒಟ್ಟಿನಲ್ಲಿ ನಿಮ್ಮ ಬಳಿ ಯಾವುದೇ ಬ್ಯಾಂಕ್ ಅಕೌಂಟ್ ಇರಲಿ, ಅದು ಪ್ರೈವೇಟ್ ಆಗಿರಲಿ ಗೌರ್ಮೆಂಟ್ ಆಗಿರಲಿ, ಎಲ್ರಿಗೂ ಕೂಡ ಈ ರೂಲ್ಸ್ ಅನ್ವಯವಾಗುತ್ತೆ. ಈ ಮಾಹಿತಿಯ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿಯ ಸರ್ಕಾರದ ಹೊಸ ಯೋಜನೆ, ಹೊಸ ರೂಲ್ಸ್ಗಳು ನಿಮಗೆ ಮೊದಲು ತಿಳಿಯಬೇಕು ಅಂದ್ರೆ ಈಗಲೇ ನಮ್ಮ Kannada News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಬಳಿ ಎಷ್ಟು ಬ್ಯಾಂಕ್ ಅಕೌಂಟ್ ಇದೆ ಹಾಗೂ ಯಾವ ಬ್ಯಾಂಕ್ ಅಕೌಂಟ್ ಬೆಸ್ಟ್ ಇದೆ ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. RBIನವರು ಬ್ಯಾಂಕ್ ಸಾಲಗಾರರಿಗೆ ಒಂದು ಗುಡ್ ನ್ಯೂಸ್ ಅನ್ನ ನೀಡಿದೆ. ಮನೆಯ ಜಾಗ ಪತ್ರ, RTC ಅಥವಾ ಯಾವುದಾದ್ರೂ ಕಾಗದ ಪತ್ರ ನೀಡಿ ಬ್ಯಾಂಕುಗಳಲ್ಲಿ ಅಥವಾ ಫೈನಾನ್ಸ್ ಕಂಪನಿಗಳಲ್ಲಿ ಸಾಲ ಮಾಡಿದವರಿಗೆ ಬ್ಯಾಂಕುಗಳು ಪ್ರತಿದಿನ 5000 ರೂಪಾಯಿ ನೀಡಬೇಕಾಗುತ್ತೆ. RBI ಮಾಡಿದ ಆ ರೂಲ್ಸ್ ಏನು ಅಂದ್ರೆ, ನೀವು ಕಾಗದ ಪತ್ರ ನೀಡಿ ಸಾಲ ಮಾಡಿರ್ತೀರಾ, ಆ ಸಾಲವನ್ನ ಸರಿಯಾದ ಸಮಯದಲ್ಲಿ ತೀರಿಸಿರ್ತೀರಾ. ಆದ್ರೆ ಬ್ಯಾಂಕಿನವರು ಮಾತ್ರ ನೀವು ಸಾಲ ವಾಪಸ್ ನೀಡಿದ್ರು ಕೂಡ ನಿಮ್ಮ ದಾಖಲೆಗಳನ್ನ ಆದಷ್ಟು ಬೇಗ ವಾಪಸ್ ನೀಡಲ್ಲ. ಎಲ್ಲ ಕೆಲಸ ವಿಳಂಬ ಮಾಡ್ತಾರೆ, ನಿಮ್ಮ ಕೆಲಸವನ್ನ ಬೇಕಂತಲೇ ವಿಳಂಬ ಮಾಡ್ತಾರೆ. ಈ ಕಾರಣಕ್ಕಾಗಿ RBIದವರು ಹೊಸ ರೂಲ್ಸ್ ಜಾರಿ ಮಾಡಿದ್ದು, ನೀವು ಸಾಲ ತೀರಿಸಿದ 30 ದಿನದ ಒಳಗೆ ಬ್ಯಾಂಕಿನವರು ನಿಮ್ಮ ಎಲ್ಲ ದಾಖಲೆಗಳನ್ನ ವಾಪಸ್ ನೀಡಬೇಕು. ಒಂದು ವೇಳೆ 30 ದಿನಗಳು ಕಳೆದರೂ ಕೂಡ ನಿಮ್ಮ ದಾಖಲೆಗಳನ್ನ ವಾಪಸ್ ನೀಡಿಲ್ಲ ಅಂದ್ರೆ ಪ್ರತಿದಿನ 5000 ರೂಪಾಯಿನಂತೆ ಬ್ಯಾಂಕಿನವರು ಆ ಸಾಲಗಾರನಿಗೆ ಕೊಡಬೇಕಾಗುತ್ತೆ. ಎಷ್ಟು ದಿನ ದಾಖಲೆ ವಾಪಸ್ ಕೊಡಲು ಬ್ಯಾಂಕಿನವರು ಲೇಟ್ ಮಾಡ್ತಾರೋ ಅಷ್ಟು ದಿನದವರೆಗೆ ಪ್ರತಿದಿನ 5000 ರೂಪಾಯಿಯನ್ನ ಬ್ಯಾಂಕ್ನವರು ಸಾಲಗಾರನಿಗೆ ಕೊಡಬೇಕಾಗುತ್ತೆ ಅಂತ RBI rules ಮಾಡಿದೆ. ಒಂದು ವೇಳೆ ನೀವು ಕೂಡ ಸಾಲ ಮಾಡಿ ಸಾಲವನ್ನ ತೀರಿಸಿರ್ತೀರಾ, ನಿಮ್ಮ ದಾಖಲೆಯನ್ನ ಬ್ಯಾಂಕ್ನವರು ಇನ್ನೂ ಕೊಟ್ಟಿಲ್ಲ, 30 ದಿನ ಕಳೆದ್ರೂ ಕೂಡ ನಿಮ್ಮ ದಾಖಲೆಯನ್ನ ವಾಪಸ್ ನೀಡಿಲ್ಲ ಅಂದ್ರೆ ನೀವು ಬ್ಯಾಂಕಿನವರ ಬಳಿ ಪ್ರತಿದಿನ 5000 ರೂಪಾಯಿಯನ್ನ ಪಡೆಯಬಹುದು. ಇನ್ನು SBI bank ಗ್ರಾಹಕರಿಗೆ ಒಂದು ಹೊಸ ಸೌಲಭ್ಯವನ್ನ ಬ್ಯಾಂಕ್ ಒದಗಿಸಿದೆ. ಅದೇನಂದ್ರೆ, ಇನ್ನು ಮುಂದೆ ಬ್ಯಾಂಕಿನವರು, SBI ಬ್ಯಾಂಕಿನವರು ಕೆಲವೊಂದು ಸ್ಟಾಫ್ಗಳನ್ನ ನೇಮಕ ಮಾಡ್ತಾರೆ. ಅವರ ಕೆಲಸ ಏನು ಅಂದ್ರೆ, ಯಾರಿಗೆ SBI bank ಹಣ ತೆಗೆಯಬೇಕು, ಯಾರಿಗೆ ಹಣವನ್ನ ಡೆಪಾಸಿಟ್ ಮಾಡಬೇಕು ಅಥವಾ ಬೇರೆ ಎನ್ಕ್ವೈರಿ ಮಾಡಬೇಕು, ಎಲ್ಲಾ ಸೇವೆಯನ್ನು ಒದಗಿಸಲು ಈ ಬ್ಯಾಂಕ್ ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ ಬರಲಿದ್ದಾರೆ. 2024ರಿಂದ ಈ ಸೇವೆಯನ್ನ SBI ಗ್ರಾಹಕರಿಗೆ ನೀಡಲಾಗುತ್ತೆ. ಇದಕ್ಕೆ ರೂಲ್ಸ್ಗಳು ಯಾವ ರೀತಿ ಇರುತ್ತೆ ಅಂತ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ತಿಳಿಸುತ್ತೆ. ಇನ್ನು ಬ್ಯಾಂಕ್ ಆಫ್ ಬರೋಡಾ ಅಕೌಂಟ್ ಮಾಡಿರುವ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಇದೆ. ಕೇವಲ ಮಹಿಳೆಯರಿಗಾಗಿ ಒಂದು ಹೊಸ ಬ್ಯಾಂಕ್ ಖಾತೆಯನ್ನ ಶುರು ಮಾಡಿದೆ. ಈ ನಾರಿ ಶಕ್ತಿ ಉಳಿತಾಯ ಖಾತೆಯಲ್ಲಿ ತುಂಬಾ ಲಾಭ ಇದೆ ಮಹಿಳೆಯರಿಗೆ. 1 ಕೋಟಿ ರೂಪಾಯಿವರೆಗೂ ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಕವರ್ ಸಿಗುತ್ತೆ. ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನ ಈ ಖಾತೆ ಹೊಂದಿರೋರಿಗೆ ನೀಡಲಾಗುತ್ತೆ. ಬ್ಯಾಂಕ್ ಕಡೆಯಿಂದ ಯಾವುದೇ ರೀತಿಯ ಎಕ್ಸ್ಟ್ರಾ ಚಾರ್ಜ್ ಕಟ್ ಆಗಲ್ಲ ಈ ನಾರಿ ಶಕ್ತಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಹತ್ತಿರದ ಬ್ಯಾಂಕ್ ಆಫ್ ಬರೋಡಾ ಆಫೀಸ್ಗೆ ಭೇಟಿ ನೀಡಿ ಎಲ್ಲ ಮಾಹಿತಿಯನ್ನ ನೀವು ಅಲ್ಲಿ ಪಡೆಯಬಹುದು. ಇನ್ನು ಫೋನ್ ಪೇ, ಗೂಗಲ್ ಪೇ ಉಪಯೋಗಿಸುವವರಿಗೆ ಬಂದಿರುವ ಹೊಸ ರೂಲ್ಸ್ ಏನು ಅಂದ್ರೆ, ಯಾರು ಕಳೆದ ಒಂದು ವರ್ಷದಿಂದ ಫೋನ್ ಪೇ, ಗೂಗಲ್ ಪೇ ನಲ್ಲಿ ಯಾವುದೇ ರೀತಿಯ ವ್ಯವಹಾರ ಮಾಡುವುದಿಲ್ಲವೋ ಅಂತವರ ಫೋನ್ ಪೇ, ಗೂಗಲ್ ಪೇ ಬಂದ್ ಆಗಲಿದೆ. ಕೆಲವರು ಒಂದೇ ಅಕೌಂಟ್ ಅನ್ನ ಉಪಯೋಗಿಸ್ತಾರೆ, ಇನ್ನು ಕೆಲವರು ಎರಡು ಮೂರು ಬ್ಯಾಂಕ್ ಅಕೌಂಟ್ ಅನ್ನ ಉಪಯೋಗಿಸ್ತಾರೆ. ಹಾಗಾಗಿ ಟ್ರಾನ್ಸಾಕ್ಷನ್ ಒಂದೇ ಅಕೌಂಟ್ ನಲ್ಲಿ ಜಾಸ್ತಿ ಆಗಿರುತ್ತೆ, ಕೆಲವೊಂದು ಅಕೌಂಟ್ ಹಾಗೆ ಬಂದು ಬಿದ್ದಿರುತ್ತೆ. ಒಂದೇ ಬ್ಯಾಂಕ್ ಅಕೌಂಟ್ ಇದ್ರೆ ಜಾಸ್ತಿ ಟ್ರಾನ್ಸಾಕ್ಷನ್ ಆಗಿರುತ್ತೆ. ಎರಡು ಮೂರು ಬ್ಯಾಂಕ್ ಅಕೌಂಟ್ ಫೋನ್ ಪೇ ನಲ್ಲಿ ಇದ್ರೆ ಕೆಲವರು ಆ ಅಕೌಂಟ್ ಅನ್ನ ಯೂಸೇ ಮಾಡಿರಲ್ಲ, ಆ ಅಕೌಂಟ್ ಹಾಗೆಯೇ ಬಿದ್ದಿರುತ್ತೆ. ಅಂತಹ ಫೋನ್ ಪೇ, ಗೂಗಲ್ ಪೇಗಳು ಬಂದ್ ಆಗಲಿದೆ. ಇನ್ನು ಬ್ಯಾಂಕ್ ಸಾಲ ತೀರಿಸಲು ಕಷ್ಟ ಆದವರಿಗೆ ಮತ್ತೊಂದು ಹೊಸ ರೂಲ್ಸ್ ಅನ್ನ RBI ಮಾಡಿದೆ. ನೀವು ಯಾವುದೇ ಬ್ಯಾಂಕಿನಲ್ಲಿ ಸಾಲ ಮಾಡಿರ್ಲಿ, ಸಾಲ ಮಾಡಿದ ಮೇಲೆ ನೀವು ಬ್ಯಾಂಕಿಗೆ ಕಂತು ಪ್ರಕಾರ ಸಾಲ ತುಂಬಲೇಬೇಕು. ಆದ್ರೆ ಕೆಲವೊಂದು ಸಲ ಬ್ಯಾಂಕ್ ಸಾಲ ತುಂಬಲು ಕಷ್ಟ ಆಗುತ್ತೆ, ಸರಿಯಾದ ಸಮಯಕ್ಕೆ ಲೋನ್ ಕಂತು ತುಂಬಲು ಸಾಧ್ಯವಾಗಲ್ಲ. ಆಗ ಬ್ಯಾಂಕ್ನವರು ಏನ್ ಮಾಡ್ತಾರೆ ಅಂದ್ರೆ, ನೀವು ಹಣ ತುಂಬೋದು ಒಂದು ದಿನ ಲೇಟ್ ಆದ್ರೂ ಕೂಡ ಬಡ್ಡಿ ಮತ್ತು ಚಕ್ರ ಬಡ್ಡಿ ಹಾಕಿ ಬಿಡ್ತಾರೆ. ಇದನ್ನ ತಪ್ಪಿಸಲು RBI ಒಂದು ಹೊಸ ರೂಲ್ಸ್ ಮಾಡಿದೆ. ಸಾಲಗಾರರು ಕಂತು ಒಂದು ತಿಂಗಳು ತುಂಬಿಲ್ಲ ಅಂದ್ರೆ ಅವರಿಗೆ ಯಾವುದೇ ರೀತಿಯ ಚಕ್ರ ಬಡ್ಡಿ ಹಾಕುವ ಹಾಗಿಲ್ಲ ಅಂತ RBI rules ಮಾಡಿದೆ. ಅವರಿಗೆ ಇನ್ನಷ್ಟು ದಿನಗಳ ಕಾಲ ಅವಕಾಶ ನೀಡಬೇಕು ಅಂತ RBI ಹೇಳಿದೆ. ಇನ್ನು RBIದವರು 2024ರಲ್ಲಿ ರೆಪೋ ರೇಟ್ ಅನ್ನ ಬದಲಾವಣೆ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಇದರಿಂದ ಜನರಿಗೆ ಬ್ಯಾಂಕುಗಳಲ್ಲಿ ತುಂಬಾ ಕಡಿಮೆ ದರದಲ್ಲಿ ಸಾಲ ಸೌಲಭ್ಯ ಸಿಗುತ್ತೆ. ಇನ್ನು 2024ರಲ್ಲಿ ಕೆಲವೊಂದು ಬ್ಯಾಂಕುಗಳು ಮರ್ಜ್ ಆಗಲಿವೆ. UCO Bank, Union Bank of India, Bank of Maharashtra ಮತ್ತು ಬ್ಯಾಂಕ್ ಆಫ್ ಇಂಡಿಯಾ ಈ ನಾಲ್ಕು ಬ್ಯಾಂಕುಗಳು ಸೇರಿ ಒಂದೇ ಬ್ಯಾಂಕ್ ಆಗಲಿದೆ. ಸರ್ಕಾರ ಈ ನಾಲ್ಕು ಬ್ಯಾಂಕುಗಳನ್ನ ಮರ್ಜ್ ಮಾಡುವ ಪ್ಲಾನ್ ಮಾಡಿಕೊಂಡಿದೆ. ಇದರಿಂದ ಆ ನಾಲ್ಕು ಬ್ಯಾಂಕುಗಳ ಅಕೌಂಟ್ ಇರುವವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ.
ಇನ್ನು ಬ್ಯಾಂಕ್ ಲಾಕರ್ ಬಗ್ಗೆ ಕೂಡ ಒಂದು ಮಹತ್ವದ ಮಾಹಿತಿ ಇದೆ. ಡಿಸೆಂಬರ್ 31ರೊಳಗೆ ಬ್ಯಾಂಕ್ ಲಾಕರ್ ಇರುವವರು ಆದಷ್ಟು ಬೇಗ ಹೋಗಿ ಒಂದು ಅಗ್ರಿಮೆಂಟ್ಗೆ ಸಹಿ ಮಾಡಬೇಕು ಮತ್ತು ರಿನೆವಲ್ ಮಾಡಬೇಕು. ಇಲ್ಲ ಅಂದ್ರೆ ನಿಮ್ಮ ಲಾಕರ್ ಸೀಸ್ ಆಗಲಿದೆ. ಈ ಅಗ್ರಿಮೆಂಟ್ ಏನು ಅಂದ್ರೆ, ಬ್ಯಾಂಕ್ನಲ್ಲಿ ಯಾವುದೇ ರೀತಿಯ ದರೋಡೆ ಅಥವಾ ಅನಾಹುತ ಆದ್ರೂ ಕೂಡ ನಿಮ್ಮ ಲಾಕರ್ನಲ್ಲಿ ಇರುವ ವಸ್ತುಗೆ ಬ್ಯಾಂಕ್ ಜವಾಬ್ದಾರಿ ಆಗಿರುತ್ತೆ. ನಿಮಗೆ ಯಾವುದೇ ರೀತಿಯ ಲಾಸ್ ಆಗಲ್ಲ. ಹಾಗಾಗಿ ಬ್ಯಾಂಕ್ ಲಾಕರ್ ಇದ್ರೆ ಆದಷ್ಟು ಬೇಗ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ನು ಬಜಾಜ್ ಫೈನಾನ್ಸ್ ಮೊಬೈಲ್ ಆಪ್ ಮೂಲಕ ಇನ್ನು ಮುಂದೆ ಇನ್ಸ್ಟಾ ಲೋನ್ ತಕ್ಷಣ ಸಿಗುತ್ತೆ. ಕೇವಲ ಒಂದೇ ಒಂದು OTP entry ಮಾಡಿ 12 ಲಕ್ಷ ರೂಪಾಯಿವರೆಗೂ ಲೋನ್ ಅನ್ನ ಪಡೆಯಬಹುದು. 2024ರಿಂದ ಬಜಾಜ್ ಫೈನಾನ್ಸ್ನವರು ಈ ಸೌಲಭ್ಯವನ್ನ ನೀಡಲಿದ್ದಾರೆ. ಸಿಬಿಲ್ ಸ್ಕೋರ್ ಮೂಲಕ ಈ ಲೋನ್ಗೆ ಜನರನ್ನ ಆಯ್ಕೆ ಮಾಡಲಾಗುತ್ತೆ. ಹೆಚ್ಚಿನ ಮಾಹಿತಿಗೆ ನಿಮ್ಮ ಹತ್ತಿರದ ಬಜಾಜ್ ಫೈನಾನ್ಸ್ಗೆ ಭೇಟಿ ನೀಡಿ. ಇನ್ನು 2000 ರೂಪಾಯಿ ನೋಟನ್ನ ಬ್ಯಾಂಕುಗಳು ವಾಪಸ್ ಪಡೆಯುತ್ತಿದ್ದಂತೆ ಈಗ ಮಾರ್ಕೆಟ್ನಲ್ಲಿ 10 ರೂಪಾಯಿನಿಂದ 500 ರೂಪಾಯಿವರೆಗೂ ಖೋಟಾ ನೋಟುಗಳ ಹಾವಳಿ ಜಾಸ್ತಿ ಆಗಿದೆ. ಗ್ರಾಹಕರು ಆದಷ್ಟು ಜಾಗ್ರತೆಯಿಂದ ಇರಬೇಕು. ಈ ಖೋಟಾ ನೋಟುಗಳು ನಿಮ್ಮ ಕೈಯಲ್ಲಿ ಇದ್ರೆ ನಿಮ್ಮ ಮೇಲೆ FIR ದಾಖಲಿಸಲಾಗುತ್ತೆ. ಹಾಗಾಗಿ ಕ್ಯಾಶ್ ಯಾರತ್ರನಾದ್ರೂ ತಗೊಳ್ಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಇರಿ. ಇನ್ನು ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಮೇಲೆ ಲೋನ್ ನೀಡುವ ಬ್ಯಾಂಕುಗಳಿಗೆ RBI ಹೊಸ ರೂಲ್ಸ್ ಮಾಡಿದೆ. ಈ ರೂಲ್ಸ್ ಪ್ರಕಾರ 2024ರಲ್ಲಿ ಬ್ಯಾಂಕುಗಳು ಬೇಕಾಬಿಟ್ಟಿ ಈ ಕಾರ್ಡುಗಳ ಮೇಲೆ ಲೋನ್ ನೀಡುವ ಹಾಗಿಲ್ಲ. ಎಲ್ಲದಕ್ಕೂ ಕೂಡ ಲಿಮಿಟ್ ಮಾಡಬೇಕು. ಇಂತಹ ಲೋನ್ಗಳಿಂದ ಕೆಲವೊಂದು ಬ್ಯಾಂಕುಗಳು ನಷ್ಟದಲ್ಲಿದೆ. ಹಾಗಾಗಿ RBI ಈ ರೂಲ್ಸ್ ಮಾಡಿದೆ. ಇನ್ನು RBI ಬ್ಯಾಂಕಿನವರಿಗೆ ಮತ್ತೊಂದು ಹೊಸ ರೂಲ್ಸ್ ಮಾಡಿದ್ದಾರೆ. ಆ ರೂಲ್ಸ್ ಪ್ರಕಾರ ನೀವು ಬ್ಯಾಂಕಿನಲ್ಲಿ ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಕಂಪ್ಲೇಂಟ್ ನೀಡಿದ್ರೆ ಅಥವಾ ನಿಮ್ಮ ಹಣ ಕಟ್ಟಾಗಿದ್ದು ಅಥವಾ ನಿಮ್ಮ ಫೋನ್ ಪೇ, ಗೂಗಲ್ ಪೇನಲ್ಲಿ ಹಣ ಕಟ್ಟಾಗಿದ್ದಕ್ಕೆ ನೀವು ಕಂಪ್ಲೇಂಟ್ ನೀಡಿದ್ರೆ ಆ ಸಮಸ್ಯೆಯನ್ನ 30 ದಿನದ ಒಳಗೆ ಬ್ಯಾಂಕಿನವರು ಬಗೆಹರಿಸಬೇಕು. ಇಲ್ಲದಿದ್ರೆ ಬ್ಯಾಂಕಿನವರು ಕಸ್ಟಮರ್ಗೆ ಪ್ರತಿದಿನ 100 ರೂಪಾಯಿ ಫೈನ್ ಕೊಡಬೇಕಾಗುತ್ತೆ. ಈ ಹಣ ನಿಮಗೆ ಸಿಗುತ್ತೆ. 2024 ಏಪ್ರಿಲ್ ತಿಂಗಳಿನಿಂದ ಈ ರೂಲ್ಸ್ ಜಾರಿಯಾಗುತ್ತೆ. ಈ ವಿಡಿಯೋವನ್ನ ಇಲ್ಲಿಯವರೆಗೂ ನೋಡಿದ್ದೀರಾ ಅಂದ್ರೆ ನಿಮಗೆ ತುಂಬಾ ಮಾಹಿತಿ ಗೊತ್ತಾಗಿರುತ್ತೆ. ಹಾಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಇದೇ ರೀತಿಯ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.